ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ Vaidyashree Chennabasavanna, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರ, ಇವತ್ತಿನ ಸಂಚಿಕೆಯಲ್ಲಿ ಆಯುರ್ವೇದದ ಔಷಧಿಯಾದ ಯಷ್ಟಿ ಮಧುವಿನ ಬಗ್ಗೆ ಮಾಹಿತಿಯನ್ನು ನೋಡೋಣ. ಇದು ಶೀತವೀರ್ಯ ದ್ರವ ಅಂತ ಹೇಳಲಾಗ್ತದೆ. ಇನ್ನು ಗುಣದಲ್ಲಿ ಬಂದ್ಬಿಟ್ಟು ಮಧುರ ಗುಣ ಅಂತ ಹೇಳ್ತೀವಿ. ಮಧುರ ಗುಣ ಅಂತ ಹೇಳಿದ್ರೆ ತಿನ್ನಕ್ಕೆ ಸಿಹಿಯಾಗಿರ್ತದೆ, ರುಚಿಸ್ಲಿಕ್ಕೆ ಸಿಹಿಯಾಗಿರ್ತದೆ, ಮತ್ತೆ ದೇಹಕ್ಕೆ ತಂಪು ನೀಡುವಂತಹ ಒಂದು ಆಯುರ್ವೇದದ ಗಿಡಮೂಲಿಕೆ ಇದು. ಇನ್ನು ಆಚಾರ್ಯ ಚರಕರು ಹೇಳಿದ ಹಾಗೆ ಪ್ರಮುಖವಾಗಿ ನಾಲ್ಕು ಮೇಧ್ಯ ರಸಾಯನಗಳಲ್ಲಿ ಇದು ಒಂದು ಬರ್ತದೆ. ಯಷ್ಟಿ ಮಧು ಆಗಿರ್ಬೋದು, ಮಧುಪರ್ಣಿ ಅಂತ ಹೇಳ್ತೀವಿ, ಗುಡ್ಚಿ ಅಂತ ಹೇಳ್ತೀವಿ, ಶಂಖಪುಷ್ಟಿ, ಈ ಪ್ರಮುಖ ನಾಲ್ಕರಲ್ಲಿ ಯಷ್ಟಿ ಮಧು ಕೂಡ ಒಂದು ಬರ್ತದೆ. ಇನ್ನು ಮೇಧ್ಯ ರಸಾಯನ ಅಂತ ಹೇಳಿದ್ರೆ ಒಂದು ಕಾಗ್ನೆಟಿಕ್ ಪವರ್ ಅಂತ ಹೇಳ್ತೀವಿ. ಮೇಧ್ಯ ಅಂದರೆ ಕಾಗ್ನೆಟಿಕ್ ಪವರ್, ರಸಾಯನ ಅಂತ ಹೇಳಿದ್ರೆ ರೀಜೆನ್ಯುವೇಟ್ ಮಾಡುವಂತಹ ಎಬಿಲಿಟಿ ಇರುವಂಥದ್ದು. ಹಾಗಾಗಿ ಇದು ಯಷ್ಟಿ ಮಧು ಎದರಲ್ಲಿ ಬರ್ತದೆ? ಮೇಧ್ಯ ರಸಾಯನದಲ್ಲಿ ಬರ್ತದೆ. ಇನ್ನು ವಾತ ಮತ್ತು ಕಫದ ಸಂಬಂಧಿ ಸಮಸ್ಯೆಗಳಿಗೆ ಇದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತದೆ. ಪಿತ್ತಜ ವ್ಯಾಧಿಗಳಿಗೂ ಕೂಡ ಒಳ್ಳೆಯದು. ತ್ರಿದೋಷ ನಿವಾರಕ ಅಂತ ಹೇಳ್ತೀವಿ ಇದನ್ನು. ಗ್ಯಾಸ್ಟ್ರಿಕ್ಕು, ಎಸಿಡಿಟಿ, ಹುಳಿ ತೇಗು ಇಂಥ ಸಮಸ್ಯೆಗಳಿಗೆ ಯಷ್ಟಿ ಮಧು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತದೆ. ಇನ್ನು ಗರ್ಭಿಣಿ ಸ್ತ್ರೀಯರಿಗೆ ಒಂದು ಸೇಫೆಸ್ಟ್ medicine ಅಂತ ಹೇಳ್ಬೋದು ಇದನ್ನು. ಗರ್ಭಿಣಿ ಸ್ತ್ರೀಯರು ಸಹಜವಾಗಿ ಗರ್ಭ ಒಂದು ಗರ್ಭವನ್ನು ಧರಿಸಿದವಾಗ ಏನಾಗ್ತದೆ, ಆಸಿಡಿಟಿ, ಹುಳಿ ತೇಗಿನಂಥ ಸಮಸ್ಯೆ, ಈ ಒಂದು ಅಜೀರ್ಣದ ಸಮಸ್ಯೆ ಸಹಜವಾಗಿ ಮಹಿಳೆಯರಲ್ಲಿ ಕಾಡ್ತದೆ. ಈ ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂತ ಹೇಳಿದ್ರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೇನೆ ಮೆಡಿಸಿನ್ಗಳನ್ನ ತೆಗೆದುಕೊಳ್ಬೇಕು ಅನ್ನೋವಂಥವ್ರು ಯಷ್ಟಿ ಮಧು ಬೆಸ್ಟ್ ಆಪ್ಷನ್. ಇದೇನು ಮಾಡ್ತದೆ, ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡ್ತದೆ, ಮಗುವಿನ ಬೆಳವಣಿಗೆ ಕೂಡ ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡ್ತದೆ, ಮೂಳೆಗಳ ಶಕ್ತಿಯನ್ನು ಹೆಚ್ಚಿಸ್ತದೆ, ಗ್ಯಾಸ್ಟ್ರಿಕ್ ಎಸಿಡಿಟಿ ಅಂತ ಸಮಸ್ಯೆನ ದೂರ ಮಾಡ್ತದೆ. ಮಗುವಿನ ಒಂದು ಸರ್ವತೋಮುಖ ಬೆಳವಣಿಗೆಯಲ್ಲಿ ಆ ಒಂದು ಫೀಟಲ್ ಡೆವಲಪ್ಮೆಂಟ್ಗೆ ಇದು ಸಹಾಯ ಮಾಡ್ತದೆ. ಹೀಗಾಗಿ ಗರ್ಭಿಣಿ ಸ್ತ್ರೀಯರು ಇದನ್ನು ತೆಗೆದುಕೊಳ್ಬಹುದು ಅನ್ನೋದನ್ನ ಗಮನಿಸಬೇಕು. ಇನ್ನು ಪಿತ್ತಜ ವ್ಯಾಧಿಗಳು, ಯಾವುದೇ ರೀತಿ ಪಿತ್ತಜ ಪಿತ್ತ ವಿಕಾರದಿಂದ ಬರುವಂತಹ ವ್ಯಾಧಿಗಳಿಗೆ ಯಷ್ಟಿ ಮಧು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತದೆ. ಇನ್ನು ಮೃದು ವಿರೇಚನವಾಗಿ ಯಾರಿಗೆ ಕಾನ್ಸ್ಟಿಪೇಷನ್ನ ಸಮಸ್ಯೆ ಇರ್ತದೆ ಅಂಥವ್ರಿಗೆ ಇದು ವಿರೇಚನದ ರೀತಿಯಲ್ಲಿ ಕೆಲಸ ಮಾಡ್ತದೆ. ನೀವು ವಾರಕ್ಕೆ ಒಂದು ಅಥವಾ ಎರಡು ಬಾರಿ ನೀವೇನು ಮಾಡಬೇಕು, ಈ ಯಷ್ಟಿ ಮಧುವಿನ ಚೂರ್ಣವನ್ನು ನೀರಿನಲ್ಲಿ ಕಲಸ್ಕೊಂಡು ಕುಡಿಯುವಂಥದ್ದು ಅಥವಾ ಕಷಾಯವನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಬೇದಿ ಸರಾಗವಾಗಿ ಆಗ್ತದೆ. ಬೇದಿ ಚೆನ್ನಾಗಿ ಆಗ್ತಾ ಆಗ್ತಾ ಇದ್ರೂ ಕೂಡ ನೀವೇನು ಮಾಡಬೇಕು, ವಾರಕ್ಕೆ ಒಂದ್ಸಲನೋ ಎರಡು ಸಲನೋ ಈ ದೇಹ ಶುದ್ಧೀಕರಣಕ್ಕಾಗಿ ಏನು ಮಾಡಬೇಕು, ಈ ಯಷ್ಟಿ ಮಧುವಿನ ಚೂರ್ಣವನ್ನು ಬಿಸಿನೀರಿಗೆ ಒಂದೇ ಒಂದು ಸ್ಪೂನ್ ಹಾಕಿ ಮಿಕ್ಸ್ ಮಾಡಿ ಸೇವಿಸೋದ್ರಿಂದ ಮೃದು ವಿರೇಚನದ ರೀತಿ ಕೆಲಸ ಮಾಡೋದ್ರಿಂದ ಯಾವುದೇ ರೀತಿ ಹೊಟ್ಟೆ ನೋವಾಗಲಿ ಯಾವುದೇ ರೀತಿ ಸಮಸ್ಯೆ ಆಗದೇನೆ ಸರಾಗವಾಗಿ ಮಲವಿಸರ್ಜನೆ ಆಗ್ತದೆ. ಇನ್ನು ಕಫ ವ್ಯಾಧಿಗೆ ಅಂತ ಹೇಳಿದೆ ನಾನು. ಕಫದಿಂದ ಬರುವಂತಹ ವ್ಯಾಧಿಗಳು ಯಾವುವು? ಕಫ ಆಗಿರ್ಬೋದು, ಟಿ ಬಿ ಆಗಿರ್ಬೋದು, ಗಂಟ್ಲು ನೋವು, ಇನ್ಫೆಕ್ಷನ್ಗಳು ಇವೆಲ್ಲವೂ ಕಫ ವಿಕಾರಗಳಿಂದ ಬರುವಂಥದ್ದು. ಇಂಥದಕ್ಕೂ ಕೂಡ ಈ ಯಷ್ಟಿ ಮಧುವಿನ ಚೂರ್ಣವನ್ನು ಜೇನುತುಪ್ಪದಲ್ಲಿ ಕಲಸಿ ಮಕ್ಕಳಿಗೆ ಕೊಡೋದ್ರಿಂದ, ಮಕ್ಕಳು ಸ್ವಲ್ಪ ದೊಡ್ಡವರಿದ್ದರೆ ಕೊಡಬೇಕು, ದೊಡ್ಡವರು ಕೂಡ ಇದನ್ನು ಸೇವಿಸಬೇಕು. ಇನ್ನು ಈ ರೀತಿ ಮಾಡೋದ್ರಿಂದ ಈ ಥ್ರೋಟ್ ಇನ್ಫೆಕ್ಷನ್ ಕಡಿಮೆ ಆಗ್ತದೆ, ಟಿ ಬಿ ಅಂತ ಸಮಸ್ಯೆಗಳು ಕಡಿಮೆ ಆಗ್ತದೆ, ಕಫದ ವ್ಯಾಧಿಗಳು ಕಡಿಮೆ ಆಗ್ತಾ ಬರ್ತದೆ. ಇನ್ನು ಶಾರೀರಿಕ ಬಲವನ್ನು ಹೆಚ್ಚಿಸ್ತದೆ. ನಾನು ಹೇಳಿದೆ ಮಗುವಿನ ಒಂದು ಡೆವಲಪ್ಮೆಂಟಿಗೆ ಸಹಾಯ ಮಾಡ್ತದೆ ಅಂತಾಳೆ. ಹಾಗೆ ಕೂಡ ನಾವು ಸೇವಿಸೋದ್ರಿಂದ ಏನಾಗ್ತದೆ, ಶಾರೀರಿಕ ಬಲವನ್ನು ಹೆಚ್ಚಿಸ್ತದೆ. ಬೋನಿಗೆ ಸ್ಟ್ರೆಂತನ್ನು ನೀಡುವಂಥದ್ದು, ಮಸಲ್ಸ್ಗಳಿಗೆ ಸ್ಟ್ರೆಂತನ್ನು ನೀಡುವಂತಹ ಕೆಲಸ ಮಾಡ್ತದೆ. ರಕ್ತ ಶುದ್ಧಿ ಮಾಡುವುದರ ಜೊತೆಗೆ ರಕ್ತವನ್ನು ವೃದ್ಧಿ ಮಾಡ್ತದೆ. ಯಾಕಂದರೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ನ ಪ್ರಮಾಣ ಇರೋದ್ರಿಂದ ರಕ್ತ ಶುದ್ಧಿಯೂ ಆಗ್ತದೆ, ಬ್ಲಡ್ ಸೆಲ್ಸ್ಗಳನ್ನು ಪ್ರೊಡ್ಯೂಸ್ ಮಾಡೋದ್ರಲ್ಲಿ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಇನ್ನು ವಾತ ಸಮಸ್ಯೆಗೆ ಅಂತ ಹೇಳಿದೆ, ವಾತ ವಿಕಾರದಿಂದ ಬರುವಂತಹ ಈ ಅರ್ಥರೈಟಿಸ್ನ ಸಮಸ್ಯೆ ಆಗಿರಬಹುದು, ದೇಹ ವೃಕ್ಷತೆಯನ್ನು ಒಳಗಾಗಿದ್ರೆ, ದೇಹ ವೃಕ್ಷತೆಯ ಸಮಸ್ಯೆಯಿಂದ ಕೂಡಿದ್ರೆ ಅಂಥ ಸಮಸ್ಯೆಯನ್ನು ಕಡಿಮೆ ಮಾಡಲಿಕ್ಕೂ ಕೂಡ ಇದು ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಇನ್ನು ಪ್ರಮುಖವಾಗಿ ಶುಕ್ರ ಧಾತುವನ್ನು ಹೆಚ್ಚಿಸ್ತದೆ. ದೇಹದಲ್ಲಿ ದೇಹದಲ್ಲಿ ಬರುವಂತಹ ಪ್ರಮುಖ ಸಪ್ತಧಾತುಗಳಲ್ಲಿ ಶುಕ್ರ ಕೊನೆಯದಾಗಿ ಬರ್ತದೆ. ಇದು ಇನ್ನು ಮುಂದೆ ಏನಾಗ್ತದೆ ಅಂತ ಹೇಳಿದ್ರೆ ಓಜಸ್ಸಾಗಿ ಬದಲಾವಣೆ ಆಗ್ತದೆ. ಹೀಗಾಗಿ ಈ ಸಾಧಕರಲ್ಲಿ, ಯೋಗಿಗಳಲ್ಲಿ, ಈ ಸಿದ್ಧಿ ಮಾಡಿಕೊಳ್ಳುವಂಥವರಲ್ಲಿ ಶುಕ್ರಧಾತುವನ್ನು ನಾವು ಹೆಚ್ಚು ಉಪಯೋಗಿಸ್ಕೋಬಾರ್ದು, ಅದನ್ನು ಸೇವ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ಏನು ಮಾಡಬೇಕು, ವಿರಕ್ತೆಯನ್ನು ಕಾಪಾಡ್ಕೊಳ್ಬೇಕು ಅಂತ ಹೇಳಲಾಗ್ತದೆ. ಕಾರಣ ಏನು ಅಂತ ಹೇಳಿದ್ರೆ ಶುಕ್ರಧಾತುವೇ ಮುಂದದೇನಾಗ್ತದೆ, ಓಜಸ್ಸಾಗಿ ಬದಲಾಗ್ತದೆ. ಹೀಗಾಗಿ ಶುಕ್ರಧಾತುವನ್ನು ಉಳಿಸ್ಕೊಳ್ಳುವಂಥದ್ದು ಪ್ರಮುಖವಾಗಿ ಎಲ್ಲರಿಗೂ ಬೇಕಾದಂಥ ವಿಷಯ. ಅದು ಕೇವಲ ಸಾಧಕರಿಗೆ, ವಿರಕ್ತರಿಗೆ, ಮತ್ತೊಬ್ಬರಿಗೆ, ಸನ್ಯಾಸಿಗಳಿಗೆ ಅಂತಲ್ಲ, ಸಾಂಸಾರಿಕರು, ಗೃಹಸ್ಥರಿಗೂ ಕೂಡ ತುಂಬ ಮುಖ್ಯವಾಗಿರುವಂಥದ್ದು. ಹೀಗಾಗಿ ಏನು ಮಾಡಬೇಕು, ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಅಂತ ಹೇಳ್ತಾರೆ. ಹಾಗಾಗಿ ಶುಕ್ರಧಾತು ಸಂಪೂರ್ಣವಾಗಿ ನಮ್ಮ ದೇಹದ ಸದೃಢವನ್ನಾಗಿಡ್ಲಿಕ್ಕೆ, ಆರೋಗ್ಯವನ್ನು ಗಟ್ಟಿಯಾಗಿಡ್ಲಿಕ್ಕೆ ಶುಕ್ರಧಾತು ತುಂಬ ಮುಖ್ಯವಾಗಿ ಬೇಕಾಗ್ತದೆ. ಶುಕ್ರಧಾತುವಿನಲ್ಲಿ ವ್ಯತ್ಯಾಸ ಆಗಿದ್ರೆ ಸಂಪೂರ್ಣ ದೇಹದಲ್ಲಿ ವ್ಯತ್ಯಾಸಗಳು ಕಾಣಿಸ್ಕೊಳ್ಳಿಕ್ಕೆ ಶುರು ಮಾಡ್ತದೆ. ಹೀಗಾಗಿ ಶುಕ್ರಧಾತು ನಮ್ದು ಏನಾಗಿರ್ಬೇಕು, ಸ್ಟ್ರಾಂಗ್ ಆಗಿರ್ಬೇಕು. ಶುಕ್ರಧಾತುವನ್ನ ಬಲಗೊಳಿಸುವಂತಹ ವ್ಯವಸ್ಥೆ ಅದು ಯಷ್ಟಿ ಮಧುವಿನಲ್ಲಿ ಇದೆ. ಹೀಗಾಗಿ ಯಷ್ಟಿ ಮಧುವನ್ನು ಸೇವಿಸುವುದರಿಂದ ಶುಕ್ರಧಾತು ವೃದ್ಧಿ ಆಗ್ತದೆ. ಈ ಶುಕ್ರಧಾತು ವೃದ್ಧಿ ಆದರೆ ದೇಹ ಸದೃಢವಾಗಿರ್ತದೆ. ಇನ್ನು ಈ ವಿರಕ್ತರಲ್ಲಿ, ಸನ್ಯಾಸಿಗಳಲ್ಲಿ, ಯೋಗ ಸಾಧಕರಲ್ಲಿ ಏನಾಗ್ತದೆ, ಇದು ಮುಂದೆ ಸಾಧನೆ ಮೂಲಕ ಓಜಸ್ಸಾಗಿ ಬದಲಾಗಿ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡೋದ್ರಲ್ಲಿ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಹೀಗಾಗಿ ಇಷ್ಟೊಂದು ಒಳ್ಳೆ ಲಾಭ ಇರುವಂತಹ ಈ ಆಯುರ್ವೇದಿಯ ಒಂದು ಮೂಲಿಕೆಯನ್ನು ನಾವು ನಿಯಮಿತ ಪ್ರಮಾಣದಲ್ಲಿ ಸೇವಿಸ್ತಾ ಬಂದರೆ ಹಲವಾರು ರೀತಿಯ ಆರೋಗ್ಯದ ಲಾಭವನ್ನು ಪಡಿಬೋದು ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.